ಹಲೋ ಗೆಳೆಯರೇ, ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, ಕಳೆದ ಸೀಸನ್ಗಿಂತ ಈ Bigg Boss ಹವಾ ತಮಗೆಲ್ಲರಿಗೂ ಗೊತ್ತೇ ಇದೆ. ಹಲವಾರು ಸುದ್ದಿಯ ಮಧ್ಯೆ ಇನ್ನೊಂದು ಸುದ್ದಿಯನ್ನು Bigg Boss ಮನೆಯಲ್ಲಿದ್ದ ಕಂಟೆಸ್ಟೆಂಟ್ ಮಲ್ಲಮ್ಮ ಹುಟ್ಟು ಹಾಕಿದ್ದು. ಅದೇನಪ್ಪಾ ಅಂದರೆ, ಸುದೀಪ್ ಅವರು ಶೋನಲ್ಲಿ ಮಾತನಾಡುತ್ತಿರುವಾಗ ಕಮ್ಯುನಿಕೇಶನ್ ನಡೆದಿದ್ದು, Bigg Boss ಸ್ಪರ್ಧಿ ಮಲ್ಲಮ್ಮ ಸುದೀಪ್ ಅವರ ಬಳಿ ರೇವಂತಿ ಬಗ್ಗೆ ಕೇಳಿ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಅಷ್ಟಕ್ಕೂ ಯಾರೀ ರೇವಂತಿ? ಸುದೀಪ್ ಸೇರಿದಂತೆ ಎಲ್ಲರನ್ನೂ ನಗೆಯಲ್ಲಿ ತೇಲಿಸಿದ ಪ್ರಸಂಗ ಏನು? ರೇವಂತಿ ಹೆಸರು ಕೇಳಿ ಸುದೀಪ್ ಕಕ್ಕಾಬಿಕ್ಕಿಯಾಗಿದ್ದು ಯಾಕೆ? ಇದ್ರ ಬಗ್ಗೆ ಪೂರ್ತಿಯಾಗಿ ನೋಡೋಣ. ಸೊ ಈ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, Bigg Boss ನಲ್ಲಿ ಮಲ್ಲಮ್ಮನ ಹವಾ ಫುಲ್ ಜೋರಾಗಿ ನಡೆದಿದ್ದು, ಅವರು ಏನು ಮಾತನಾಡಿದರೂ ಅದು ಕಾಮಿಡಿಯಾಗಿಯೇ ಇರುತ್ತದೆ. ಕೆಲವೊಂದ್ಸಲ ಉದ್ದೇಶಪೂರ್ವಕವಾಗಿ ಮಾತನಾಡಿದರೂ ಕೂಡ ಅದು ತಮಾಷೆ ಅಂತಾನೆ ಅನ್ಸುತ್ತೆ. ಕೆಲವು ಸಲ ಅವರು ಮಾತನಾಡಿದ ಪ್ರತಿಯೊಂದು ಮಾತು ಕೂಡ ಕಾಮಿಡಿ ಅಂತಾನೆ ಅನ್ಸುತ್ತೆ. ಇದಕ್ಕೆ ಕಾರಣ ಅವರ ಮುಗ್ಧತೆ. ಇದೇ ಕಾರಣಕ್ಕೆ ಅವರ ಮಾತುಗಳು ತುಂಬಾ ತಮಾಷೆಯಂತೆ ಅನಿಸುತ್ತದೆ. ಸುದೀಪ್ ಅವರು ಶೋನಲ್ಲಿ ಕ್ಯಾಸುವಲ್ ಆಗಿ ಮಾತನಾಡುವ ಹಾಗೆ ಮಾತನಾಡುತ್ತಾ ಮಲ್ಲಮ್ಮ ಅವರಿಗೆ ಹೇಗಿದ್ದೀರಿ ಎಂದು ಪ್ರಶ್ನೆ ಮಾಡುತ್ತಾರೆ. ಅದಕ್ಕೆ ಮಲ್ಲಮ್ಮ, ನಾನು ಚೆನ್ನಾಗಿದ್ದೇನೆ, ನಿಮ್ಮ ರೇವಂತಿ ಚೆನ್ನಾಗಿದ್ಯಾ ಎಂದು ಕೇಳಿದ್ದಾರೆ. ಇದನ್ನು ಕೇಳಿ ಸುದೀಪ್ ಶಾಕ್ ಆಗಿದ್ದು, ಇದ್ಯಾರು ರೇವಂತಿ, ನನ್ನ ಲೈಫಲ್ಲಿ ಇನ್ನೂ ಎಂಟ್ರಿ ಕೊಟ್ಟಿಲ್ವಲ್ಲ, ಸದ್ಯಕ್ಕಂತೂ ಯಾವ ರೇವಂತಿನೂ ಇಲ್ವಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದನ್ನು ಕೇಳಿ ಮಲ್ಲಮ್ಮ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಇದನ್ನ ಕೇಳಿ ಎಲ್ಲರಿಗೂ ಕ್ಯೂರಿಯಾಸಿಟಿ, ಇದೇನಪ್ಪ ಹೊಸ ಸುದ್ದಿ ಬಂತಲ್ಲ ಅಂತ ಎಲ್ಲರೂ ಶಾಕ್. ಕೊನೆಗೆ ಅಲ್ಲಿದ್ದ ಅಶ್ವಿನಿಗೆ ಅರ್ಥ ಆಗುತ್ತದೆ ಇದರ ಅರ್ಥ ಏನು ಅಂತ. ಅವಾಗ ಅಶ್ವಿನಿ ಹೇಳುತ್ತಾಳೆ, ಅದು ರೇವಂತಿ ಅಲ್ಲ, ಲೆಮನ್ ಟೀ ಎಂದು ಬಿಡಿಸಿ ಹೇಳಿದಾಗ ಆಗ ಸುದೀಪ್ ಮತ್ತು ಮಲ್ಲಮ್ಮ ಇಬ್ಬರು ಬಿದ್ದು ಬಿದ್ದು ನಗುತ್ತಾರೆ. ಆದರೂ ಸುದೀಪ್ ತಮಾಷೆ ಮಾಡುತ್ತಾ, ಅದೇ ನೋಡಿದೆ, ಯಾರಪ್ಪ ಈ ರೇವಂತಿ ಎಂದು ಎನ್ನುತ್ತಾ ಮತ್ತೊಮ್ಮೆ ನಗಲು ಶುರು ಮಾಡುತ್ತಾರೆ. ಅದೇ ಇನ್ನೊಂದೆಡೆ Bigg Bossಗೆ ಸಹಜವಾಗಿ TRP ಹೆಚ್ಚಾಗಿದ್ದು, ಇದರ ಕುರಿತು ಕಲರ್ಸ್ ವಾಹಿನಿ ಶೇರ್ ಮಾಡಿಕೊಂಡಿದೆ. ಈ ಸೀಸನ್ ಓಪನಿಂಗ್ಗೆ ಉತ್ತಮ ರೇಟಿಂಗ್ ಸಿಕ್ಕಿದ್ದು, ಅದರ ಪೋಸ್ಟ್ ಶೇರ್ ಮಾಡಲಾಗಿದೆ. ವೀಕ್ಷಕರೇ, ಕಳೆದ ಸೀಸನ್ ಲೆಕ್ಕನೇ ಬೇರೆ, ಈ ಸಲ ಹೊಸ ಲೆಕ್ಕ ಎನ್ನುತ್ತಲೇ ಈ ಮಾಹಿತಿ ಶೇರ್ ಮಾಡಿದೆ. Bigg Boss grand opening ದಿನ ಈ ಶೋಗೆ ಬರೋಬ್ಬರಿ 12.2 TVR ಸಿಕ್ಕಿದೆ. ವಾರದ ದಿನಗಳಲ್ಲಿ 8.2 TVR ಸಿಕ್ಕಿದೆ ಎಂದು ಕಲರ್ಸ್ ಕನ್ನಡ ವಾಹಿನಿ ಮಾಹಿತಿ ನೀಡಿದೆ. ಸೊ ಇಂತಹ ಅನೇಕ ಮಾಹಿತಿಗಳ ಜೊತೆಗೆ ಮತ್ತೆ ಸಿಗೋಣ. ಹಾಗೆ ಈ ಸೀಸನ್ ಲೈವ್ನಲ್ಲಿ ಯಾರ್ಯಾರು ನೋಡಿದಿರಾ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. Thank you.